ದರಿದ್ರ ಮುಂಡೆ, ಬೇವರ್ಸಿ ಮುಂಡೆ ಅಂತವಳನ್ನ ನೆನ್ಸ್ಕದ್ ನೆನ್ಕತ್ತಾನೆ ಇಷ್ಟೊತ್ತಲ್ಲಿ. ನನ್ನ ಮಗ ಏನು ಕಡಿಮೆನೇವನು? ಸತ್ ನಿಂತಿರೋಳನ್ನ ನೆನ್ಕತ್ತಾನೆ. ಬಾಯ್ಗಳ ಸುರಿಯ ಏನು ಬಂದೆ ದೊಡ್ಡರಾಗ ಇವಕ್ಕೆ? ನನ್ನ ಮನೇನ ಗುಡ್ಸ್ಕೊ ಹೊಂಟದ್ಲಲ್ಲ, ಆ ಮುಂಡೆ ಮುಂಡೆ ನೆನ್ಸ್ಕತ್ತಾನಲ್ಲ ಇವನು. ಇವ್ನಿಗೆ ಏನು ಬಂದಿದ್ದು ಇವನಿಗೆ ದೊಡ್ಡರಾಗ? ಹಾಂ.
ಅತ್ತೆ, ಅತ್ತೆ.
ಹಾಂ, ಯಾರು ಯಾರು ಕೂಗ್ದಂಗಾಯ್ತಲ್ಲ? ಯಾರು ಅತ್ತೆ ಅತ್ತೆ ಅಂತವ್ರಲ್ಲ, ಯಾರು?
ಅತ್ತೆ, ಚೆನ್ನಾಗಿದ್ಯಾ ಕತ್ತೆ? ದ್ರಾಕ್ಷಿ ಗೋಡಂಬಿ ಮೆತ್ತೆ. ಅತ್ತೆ, ಅತ್ತೆ.
ಆ, ಯಾರು ಯಾರು? ಅಯ್ಯೋ, ಯಾರು ಕೂಗ್ದಂಗಾಯ್ತದಲ್ಲ? ಯಾರು ನೀವು?
ನಾನತ್ತೆ, ನಾನು ಜಾಜಿ. ಗುರ್ತ್ ಸಿಗ್ಲಿಲ್ವಾ? ನಾನ್ ಕಣತೆ ನಿಮ್ ಸೊಸೆ.
ಯಾವ ಸೊಸೆ? ಯಾವ ಸೊಸೆ? ಏನಿಲ್ಲ, ಸುಮ್ ಸುಮ್ನೆ ಬಂದ್ ಬಂದು ಮಾತಾಡ್ತಾ ಇದ್ರೆ ಏನಿಲ್ಲ ಆಮೇಲೆ.
ಸುಮ್ ಸುಮ್ನೆ ನಾನ್ ಯಾಕತ್ತೆ ಮಾತಾಡ್ಲಿ? ಈ ಗೋಡೆ ಕಡೆಗ್ ನೋಡ್ರಿ ಒಂದ್ ಸ್ವಲ್ಪ.
ಹ? ಗೋಡೆ ಕಡೆನಾ? ಯಾಕೆ?
ಅಲ್ಲ, ನನ್ ನೋಡಿ ಗುರ್ತಿಡಿತೀರೇನೋ ಅಂತ, ಅದಕ್ಕೆ ನೋಡಿ ಅತ್ತೆ.
ಬಂದ್ಬಿಟ್ಟವಳೆ ಕಣಪ್ಪ. ಅಯ್ಯೋ, ನನ್ನ ಪ್ರಾಣ ತೆಗೆದ್ಬಿಡ್ತಾಳೆ. ನಾನು ನೋಡ್ದಿಲ್ಲ, ನಾನು ನೋಡ್ದಿಲ್ಲ, ಹೋಗು. ಯಾಕೆ ಬಂದೆ ನೀನು? ಹೊಟ್ಟೋಗು.
ನೋಡತ್ತೆ, ಒಂದ್ಸಲಿ ನೋಡು.
ನಾನು ನೋಡುದಿಲ್ಲ, ಯಾಕೆ ಬಂದೆ ನೀನು? ಹೋಗ್ಬಿಟ್ಟು ಸರಿ ಇವಾಗ.
ನೋಡತೆ, ನೋಡು. ನೀ ನೋಡಲ್ವಾ? ನಾನೇ ಬರ್ತೀನಿ, ನಾನೇ ಬರ್ತೀನಿ ಅತ್ತೆ.
ಅಯ್ಯಪ್ಪ, ಬಂದ್ಬಿಟ್ಲಲ್ಲಪ್ಪ, ದೆವ್ವ ಬಿಟ್ಟವಳೆ. ಅಯ್ಯೋ, ಸಾಯಿಸ್ಬಿಡ್ತಾಳೆ ಕಣಪ್ಪ, ಕಾಪಾಡಿ ಕಾಪಾಡಿ ಯಾರಾದ್ರೂ.
ಅತ್ತೆ, ಅತ್ತೆ, ನೋಡಿ ಅತ್ತೆ, ದಯವಿಟ್ಟು ಹಂಗೆ ಎದ್ರುಕೊಂಡು ಹೋಗ್ಬೇಡಿ, ನಾನೇನು ಮಾಡಲ್ಲ ನಿಮ್ಗೆ ಅತ್ತೆ.
ಓ, ಕಳ್ಮುಂಡೆ ಬಂದ್ಬಿಟ್ಟವಳಲ್ಲವೋ ದೆವ್ವಾಗಿ, ಇವಳು ಬಾಯ್ ಮಾಡಕ. ಅಯ್ಯೋ, ಅದು ಕಾಪಾಡ್ರಪ್ಪ, ಕಾಪಾಡ್ರಿ.
ಅತ್ತೆ, ನಿಂತ್ಕೊಳ್ಳಿ ಅತ್ತೆ, ನಿಂತ್ಕೊಳ್ಳಿ.
ಶಿವನೇ, ಬಾಕ್ಲು ಬೇರೆ ಹಾಕ್ಬಿಡ್ತಾಳಪ್ಪ. ಅಯ್ಯೋ, ಈ ದೊಡ್ಡ ಬಂಗ್ಲೆಯಲ್ಲಿ, ಅಯ್ಯೋ, ನನ್ನ ಮಗನೂ ಇಲ್ಲ, ಸೊಸೆನೂ ಇಲ್ವಲ್ಲವೋ. ಹೆಂಗಪ್ಪ ಕಳಿಯನ್ನೋರು ಬರೋ ಗಂಟ? ಅಯ್ಯೋ, ಕಳ್ಬಳಿ ಮಗನೇ, ಬಾರೋ, ಎಲ್ಲಿದ್ಯಾ ಬೇಗ. ಅಯ್ಯ ನಮ್ಮವ್ವ, ದಯವಿಟ್ಟು ನಿಂಗೆ ಎರಡು ಕೈಯೋ ಜೋಡಿಸ್ಬಿಟ್ಟು ಕೈ ಮುಗಿತೀನಿ ಕಣವ್ವ, ನಿಂದ ಅಮ್ಮಯ್ಯ ಬಿಟ್ಬಿಡವ್ವ. ಯಾಕವ್ವ ಹಿಂಗೆ ಬಂದಿದ್ಯಾ? ಯಾಕವ್ವ ನಾನು ಹಿಂಗೆ ಕಾಡ್ತಾ ಇದೀಯಾ? ಅಯ್ಯೋ, ದಯವಿಟ್ಟು ಬಿಟ್ಬಿಡವ್ವ ನನ್ನ. ನಿನ್ನ ಫೋಟೋನ ದೇವ್ರ ಮೇಲೆ ಇಟ್ಕೊಂಡು ಪೂಜೆ ಮಾಡ್ತೀನಿ ಕಣವ್ವ, ನಿಂದ ಅಮ್ಮಯ್ಯ ಬಿಟ್ಬಿಡವ್ವ.
ಬುಡ್ಕಲ್ಲ ನಾನ್ ಬಂದಿರೋದು, ಬುಡ್ಕಲ್ಲ. ಯಾಕೊಂದೆ ಅಂತ ನನ್ನ? ಆ, ನನ್ ಸಾಯಕ್ಕೆ ನೀನೇ ಅರ್ಧ ಕಾರಣ. ಆ, ಯಾಕೆ ಸಾಯಿಸ್ತೆ ನನ್ನ? ಆ, ಅಂತದ್ ಏನ್ ದ್ವೇಷ ಮಾಡಿಕೊಂಡಿದ್ದೆ ನೀನು? ಆ, ಏನ್ ಮಾಡಿದ್ದೆ? ಸೊಸೆಯಾಗಿ ಬಂದಿತ್ತಪ್ಪ ನಿನ್ ಮನೆಗೆ? ಆ, ನಂಬಿಕೆ ನಂಬಿಸಿ ಕುದುರೆ ಕುಯ್ದ್ಬಿಟ್ಟಲ್ಲೇ.
ಅಯ್ಯೋ, ನಿನ್ ದಮ್ಮಯ್ಯ ಕಣವ, ಬಿಟ್ಬಿಡವ್ವ, ನಂಗೆ ಕ್ಷಮಿಸ್ಬಿಡವ್ವ. ನಾನು ಮಾಡಿದ ತಪ್ಪಿಗೆಲ್ಲ ಇಲ್ಲೇ ನೆಟ್ ನೆಟ್ಟಿಗೆ ಉದ್ದು ಉದ್ದು ಕಟ್ಬಿಟ್ಬಿಡ್ತೀನಿ ಕಣವ. ನಿನ್ ದಮ್ಮಯ್ಯ ಕಣವ, ಬಿಟ್ಬಿಡವ್ವ. ಇದ್ರದ್ದು ನಿನ್ ಹೆಸರು ಎತ್ಬೇಡ ಅಂತಂದ್ರು, ಎತ್ಬಿಟ್ಟು ಅಯ್ಯೋ ಎದ್ರಸ್ಬಿಟ್ಟು ಬೇರೆ ಹೋಗ್ಬಿಟ್ನ ಕಣವ. ನಂಗೆ ಆಯ್ತಾ ಇಲ್ಲ ಈ ಮನೇಲಿ ಇರೋಕೆ.
ಅದಲ್ದೆ ನನ್ನ ಮಗನ್ಗೆ ಅನಾಥ ಅಂದಿಯಾ? ಯಾಕೆ? ನಿನ್ ಮಗ ಎಲ್ಲೋಗಿದಾನು? ನಿನ್ ಮಗ ಬದುಕಿಲ್ವಾ? ನಿನ್ ಮಗ ಬದುಕಿದ್ದವಾಗ ಅವನು ಹೆಂಗ ಅನಾಥ ಆಯ್ತಾನೆ? ಆ? ನಿನ್ ಮಗನ್ಗೆ ಅಂತ ಪರಿಸ್ಥಿತಿ ಬಂದಿದ್ರೆ ಏನ್ ಮಾಡ್ತೀಯ ನೀನು? ಆ, ಕಂಡವ್ರ ಹೆಣ್ಮಕ್ಳು ಅಂದ್ರೆ ಸದ್ರ ನಿಮ್ಗೆಲ್ಲ. ನೆಟ್ಟಗ್ ಸೊಸೆ ಬಾಳ್ಸೋ ಯೋಗ್ಯತೆ ಇಲ್ಲ ನಿನ್ಗೆ. ನಿನ್ಗೆ ಮಕ್ಕಳು ಮರಿ ಎಲ್ಲ ಬೇಕು. ಥೂ, ನಿನ್ ಜನ್ಮಕ್ಕಷ್ಟು.
ಅಯ್ಯೋ, ನನ್ ಬಿಟ್ಬಿಡವ್ವ. ಏನ್ ಮಾಡ್ಬೇಕವ್ವ ನಿನ್ಗೆ ಇವಾಗ? ಅಯ್ಯೋ, ಮಾಂಸ ತರ್ಸ್ಬಿಟ್ಟು ಬಿರಿಯಾನಿ ಮಾಡ್ಕೊಟ್ಟನು, ಬಿಟ್ಬಿಡವ್ವ. ನಿನ್ ದಮ್ಮಯ್ಯ ಕಣವ್ವ.
ಅದೆಲ್ಲ ನಂಗೆ ಗೊತ್ತಿಲ್ಲ. ನನ್ ಮಗ ನನ್ ಮನೇಲಿ ಇರ್ಬೇಕು. ಅವ್ನ್ ಯಾಕೆ ಅವ್ರ ಅಜ್ಜಿ ತಾತನ್ ತಾವ್ ಇರ್ಬೇಕು? ಆ? ಅದೇನ್ ಮಾಡ್ತೀಯ, ಏನ್ ಬಿಡ್ತೀಯ? ನಿನ್ ಮಗನ್ಗೆ ಒಪ್ಸ್ಬಿಟ್ಟು, ನನ್ ಗಂಡನ್ಗೆ ಒಪ್ಸ್ಬಿಟ್ಟು, ಮರ್ಯಾದೆಯಿಂದ ಹೋಗಿ ನನ್ನ ಮಗನ್ನ ಕರ್ಕೊಬಂದು ಮನೇಲಿ ಇಸ್ಕೊಂಡ್ರೆ ಸರಿ. ನೀನ್ ಮಾತಾಡೋದ್ನೆಲ್ಲ ಕೇಳಿಸ್ಕೊಂಡೇನೆ ಬಂದಿರೋದ್ ನಾನು ಇಲ್ಲಿಗೆ. ಕರ್ಕ ಬಂದು ಏನನ್ನ ಹೆಚ್ಚು ಕಡಿಮೆ ಮಾಡ್ಬೇಕು ನನ್ನ ಮಗನ್ಗೆ. ಅವಾಗ ನರಕ ನರಕ ತೋರಿಸ್ಬಿಡ್ತೀನಿ ಮನೆ ಜನಕ್ಕೆ ಎಲ್ಲಾರ್ಗುವೆ. ಹುಷಾರಾಗಿರ್ರಿ, ಇಲ್ಲೇ ಸುತ್ತ ಇರ್ತೀನಿ ಮನೆ ಸುತ್ತಲೂವೆ. ನನ್ನ ಮಗನ್ನ ಹೋಗಿ ಮರ್ಯಾದೆಯಿಂದ ಕರ್ಕ ಬಾ. ಅವನ್ ಯಾಕೆ ನಮ್ಮ ಅಪ್ಪ ಅಮ್ಮನ್ ತಾವ್ ಇರ್ಬೇಕು? ಆ? ಅವನ್ಗೆ ಅವ್ರ ಅಪ್ಪ ಇರುವಾಗ್ಲೇ, ಅವ್ರ ಅಜ್ಜಿ ಇರುವಾಗ್ಲೇ, ಅವನ್ಗೆ ಆಸ್ತಿ ಸಂಪಾದನೆ ಎಲ್ಲ ಇರುವಾಗ್ಲೇ ಅವನ್ ಯಾಕೆ ಕಂಡವ್ರ ಮನೆ ತಕೋಬೇಕು? ಮರ್ಯಾದೆಯಿಂದ ಕರ್ಕೊಬಂದ್ ಮನೇಲಿ ಸರಿ. ನಾನ್ ದರಿದ್ರದವಳೆ? ತೋರಿಸ್ತೀನಿ ಸುಮ್ಕಿರು ನಿನ್ಗೆ. ಈಗಲ್ಲ, ಮುಂದಕ್ಕೆ ತೋರಿಸ್ತೀನಿ ಸುಮ್ನಿರು, ನೀ ಎಂತ ದರಿದ್ರದವಳು ನಾನು ಅಂತ. ಏನು ಏನ್ ಬೇಕಾದ್ರೆ ಅನ್ಕೋಬೋದು ಅನ್ಕೋಬಿಟ್ಟಿದ್ಯಾ? ಆ? ನೋಡ್ಕೊಂಡ್ ನಿನ್ಗೆ ಮಾಡ್ತೀನಿ ಸರಿಯಾಗಿ.
ಆಯ್ತು ಕಣವ, ಆಯ್ತು. ದಯವಿಟ್ಟು ಹೊಂಟೋಗವ, ನನಗೆ ಅದಕ್ಕೆ ಇರ್ತದೆ. ಮನೇಲಿ ಯಾರು ಇಲ್ಲ ಕಣವ. ನಿಂದಮ್ಮಯ್ಯ, ಹೊಂಟೋಗವ, ಹೊಂಟೋಗು. ಕರ್ಕ ಬಂದು ಇರ್ಸ್ಕತ್ತೀನಿ, ಹೋಗವ.
ಯಾರು ಇಲ್ದೇ ಇರೋದನ್ನ ನೋಡ್ಕೊಂಡೆ ನಾನು ಬಂದಿರೋದು. ಏನಾನ ನನ್ನ ಮಗನ್ಗೆ ಹಂಗಿಂಗೆ ತೊಂದರೆ ಕೊಡ್ಬೇಕಲ್ಲ ಮನೆ ಕರ್ಕ ಬಂದು. ನಿನ್ ಸಾಸಗುವೆ ನಿನಗೂ ಸರಿಯಾಗಿ ಮಾಡ್ತೀನಿ ಆಮೇಲೆ, ತಿಳ್ಕೊಬಿಡು. ಹ್ಮ್, ಏನು ಏನ್ ಮಾಡಕ್ಕಾಗಲ್ಲ ನನ್ ಕೈ ಅನ್ಕೊಬಿಡ. ಹೆಂಗ್ ಮಾಡ್ತೀನಿ ನೋಡ್ಕೊ ಆಮೇಲೆ ನಿನ್ಗಿರೋದು. ಕರ್ಕ ಬಂದು ಸುಮ್ಮನಿರ್ಸ್ಕೊಬಿಡೋದಲ್ಲ, ಚೆನ್ನಾಗಿ ಸ್ಕೂಲ್ಗೆ ಯಾವ್ದಕ್ಕೂ ಸೇರ್ಸ್ಬಿಟ್ಟು ಚೆನ್ನಾಗಿ ಓದಿಸ್ಬೇಕು ನನ್ನ ಮಗನ್ನ. ನಾನು ಇಲ್ಲೇ ಇರ್ತೀನಿ, ನೋಡ್ತಾ ಇರ್ತೀನಿ ಏನ್ ಮಾಡಿರಿ ನೀವು ಅಂತ. ನನ್ ಮಗ ಎಲ್ಲಿವರೆಗೂ ಚೆನ್ನಾಗಿ ಬದುಕ್ತಾನೋ ನಂಗೆ ಆವಾಗ್ಲೇ ನೆಮ್ಮದಿ ಸಿಗೋದು, ತಿಳ್ಕೊಬಿಡು.
ಎಲ್ಲೋದ್ಲವ? ಕಾಣಿಸ್ತಾನೆ ಇಲ್ಲ, ಎಲ್ಲೋದ್ಲು?
<laughs> ಅತ್ತೆ.
ಅಯ್ಯೋ, ಹೇಳ್ದಾದ್ರ ಬಾಯಿ ಮುಂಡಕ ಏನವ ಹಿಂಗ್ ಬಂದ್ ಕಾಣ್ತಾಳೆ. ಅಯ್ಯೋ, ನನ್ನ ಬಗ್ಗೆ ಬಂದು ಸೇರ್ಕೊಬಿಟ್ಟಳಲ್ಲವ.
ನಾನು ಎಲ್ಲೂ ಹೋಗಲ್ಲ, ಇಲ್ಲೇ ಇರ್ತೀನಿ.
ಅಯ್ಯಮ್ಮ, ಡೋರ್ ಓಪನ್ ಆಗೋಯ್ತು. ಫಸ್ಟ್ ಓಡ್ಬಿಡ್ಬೇಕು ಇಲ್ಲಿಂದ. ಅಯ್ಯೋ ಶಿವನೇ, ಕಾಪಾಡಪ್ಪ ದೇವ್ರೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ.